ನಾಗ್ಪುರ್, ಮಹಾರಾಷ್ಟ್ರ ನಾಗಪುರ ಅಂತ ಮಹಾಲಕ್ಷ್ಮಿ ದೇವಿಯ ದರ್ಶನ ಮಾಡೋಕ್ಕೆ ನಮ್ಮ ಮುಂದಿನ ಪ್ರಯಾಣ ಹೋಗ್ತಾ ಇದ್ದೆವು. ಈಗ ಗೇಟಿಗೆ ದ್ವಾರ ಬಾಗಿಲಿಗೆ ಬಂದು ನಿನ್ನೆ ಎಲ್ಲ ರಾತ್ರಿ ಬಂದು ಇಲ್ಲೇ ಮನ್ಕೊಂಡು ಎಲ್ಲ ಚೆನ್ನಾಗಿ ವ್ಯವಸ್ಥೆ ಮಾಡಿ ಹೀಗೆ ದೇವಿಗೆ ದರ್ಶನಕ್ಕೆ ಹೋಗ್ತಾ ಇದ್ದೇವೆ. ಬೆಳಗ್ಗೆ 6 ಗಂಟೆ. ಒಳ್ಳೆಯ ಒಂದು ದೇವಸ್ಥಾನ ನಾಗ್ಪುರ್ ದೇವಿ ಮಹಾಲಕ್ಷ್ಮಿ.
ಈ ಇಡುವೆ ಪೂರ್ತಿ ನೋಡಿ.
ನಾಗ್ಪುರ್ ಮಹಾಲಕ್ಷ್ಮಿ ದೇವಿಯ ಒಂದು ಸನ್ನಿಧಿಗೆ ಬಂದಿದ್ದೆವು. ನೋಡಿ, ಒಳ್ಳೆಯ ದೇವಸ್ಥಾನ, ಚೆನ್ನಾಗಿ ಅಮ್ಮ ತಾಯಿ ಆಶೀರ್ವಾದ ಮಾಡ್ಬೇಕಂತೇಳಿ ಈಗ ಲೈನ್ಗೆ ಹೋಗ್ತಾ ಇದ್ದೆವು. ಬನ್ನಿ, ಈ ಇಡುವೆ ಪೂರ್ತಿ ನೋಡಿ. ಒಳ್ಳೆಯ ಒಂದು ನಮ್ಮ ಜನ ಎಲ್ಲರೂ ಜೊತೆಗೆ ಬಂದಿದ್ದಾರೆ. ನಮ್ಮ ಫ್ಯಾಮ್ಲಿ ಸಮೇತ ನಮ್ಮ ಸಹಕುಟುಂಬ ಸಂಬಂಧಿಕರು ಎಲ್ಲರೂ ಬಂದಿದ್ದಾರೆ. ಅಮ್ಮ ತಾಯಿ ಮಹಾಲಕ್ಷ್ಮೀ ದೇವಿ ನಮೋಸ್ತುತೇ. ಮಹಾರಾಷ್ಟ್ರದಲ್ಲಿ ನಾಗಪುರ ಅಂತ ಮಹಾಲಕ್ಷ್ಮಿ ಜಗದಂಬ ಸರಸ್ತ. ಒಳಗಡೆ ಇಡುವೆ ಮಾಡಕ್ಕೆ ಬಿಡ್ತಾರೋ ಇಲ್ಲೋ ಗೊತ್ತಿಲ್ಲ. ಆದಷ್ಟು ಮಟ್ಟಿಗೆ ನಾನು ಇಡುವೆ ತೆಗೆದು ಶೇರ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತೀನಿ.
ಓಹೋ, ಭಾರಿ ಐತ್ರಿ ಅಪ್ಪ ಒಳಗಡೆ ಶಿಖರ ದೇವಸ್ಥಾನ ಟೆಂಪಲ್. ಹಾಗೆ ಎಷ್ಟೊಂದು ಅತಿ ಸುಂದರವಾದ ಮಹಾತಾಯಿಯ ಒಂದು ದೇವಿಯ ಅನುಗ್ರಹ ನೋಡಿ. ಅಬ್ಬಬ್ಬಬ್ಬ, ನಾನು ಅಂದ್ಕೊಂಡೆ ಏನು ಎಷ್ಟೊಂದು ದೇವಸ್ಥಾನ ಒಂಥರ ರೀತಿ ಇದೆ, ಕಾಣ್ತಾ ಇಲ್ಲಲ್ಲ ಅಂದ್ಕೊಂಡಿದ್ದೆ.
ಬಹಳ ಬಹಳ ಸುಂದರವಾದ ದೇವಿಯ ಟೆಂಪಲ್ಲು. ದೇವಸ್ಥಾನ ಅಂದರೆ ಹಿಂಗಿರ್ಬೇಕು, ಒಳ್ಳೆ ದೇವಸ್ಥಾನ. ಅದು ಎಷ್ಟು ಎಕ್ಕರ್ ಇದ್ದಿರ್ಬೋದು ದೇವಿಯ ಒಂದು ದೇವಸ್ಥಾನ ಕಟ್ಟಿಡ ಮಾಡಿದ್ದ ನೋಡೋಕ್ಕೆ. ಅಯ್ಯೋ, ಅದು ಯಾವ ರೀತಿ ಶಿಲ್ಪಕಲೆ, ಅಬ್ಬಬ್ಬಬ್ಬಬ್ಬ, ಕಣ್ಣು ತುಂಬ ನೋಡುವಂಥ ಸಾಧನೆ ಭಾರಿ ಆಯ್ತ್ರಿ ಅಪ್ಪ ಇದರಲ್ಲಿ. ಓ.
ನಾಗಪುರ್ ಮಹಾಲಕ್ಷ್ಮಿ ದೇವಿಯ ದರ್ಶನ ಈಗಲೇ ಜಸ್ಟ್ ಆಯಿತು. ಮುಂದಿನ ಪ್ರಯಾಣ ಮುಂದಿನ ಇಡುವೆದಲ್ಲಿ ನೋಡಿ. ಇದು ಎರಡನೇ ಇಡುವೆ, ಎರಡನೇ ದೇವಸ್ಥಾನ. ನೋಡೋಣ ಬನ್ನಿ. ನೋಡಿದ್ದೀರಿ ಎಲ್ಲರೂ, ಈ ಇಡುವೆ ಪೂರ್ತಿ ನೋಡಿ. ಒಳ್ಳೆಯ ಒಂದು content ಕೊಡ್ತೀನಿ ನಾನು.
ನೋಡಿ, ಏನು ಕಟ್ಟಡ ಆಗ್ಯದ, ಬಾಬಾ ಬಾಬಾ ಬಾಬಾ, ಒಳ್ಳೆ ಕಟ್ಟಡವು. ಮಾಲ್ಗಂಬ ದೇವಿಗೆ ದೀಪ ಹಚ್ಚುವ ಒಂದು ಮಾಲ್ಗಂಬ ಅಂತಾರೆ ಇಲ್ಲಿ, ದೀಪದ ಕಂಬ.
ಬರ್ರಿ, ಜಲ್ದಿ ಬರ್ರಿ, ಫಾಸ್ಟ್.
यहाँ धागा बांधने का प्राप्ति महीने का मत कित का मन के मात चाहिए हो जाएगा.
ಇಲ್ಲಿ ಏನೋ ಒಂದು ವಿಶೇಷತೆ ಇದೆ. ಎಲ್ಲರೂ ದಾರ ಕಟ್ಟಿದ್ದಾರೆ ಬಹಳಷ್ಟು. ಅವ್ರು ಏನು ಅಂದ್ಕೊಂಡಿದ್ದೇ ಆಗ್ಯದಂತ ಇಲ್ಲಿ ಐನೋರು ಹೇಳಿದ್ದಾರ, ಗುರುಗಳು ಹೇಳಿದ್ದಾರ, ಪೂಜಾರಿಗಳು ಇರ್ತಾರಲ್ಲ ಅವರೆಲ್ಲರೂ ಹೇಳ್ತಾ ಇದ್ರು. ಇಲ್ಲಿ ಎಲ್ಲರೂ ದಾರ ಕಟ್ಕೊಂಡವರಿಗೆ ಒಳ್ಳೇದಾಗ್ಯದ ಮಹಾಲಕ್ಷ್ಮಿ ತಾಯಿಯ ಟೆಂಪಲಲ್ಲಿ ಅಂತ ಹೇಳಿದ್ದಾರೆ.
ಮನಸ್ಸಿನಲ್ಲಿ ಏನಾದರೂ ಅಂದುಕೊಂಡು ಇಲ್ಲಿ ದೇವಿಯ ಒಂದು ಸ್ಥಾನದಲ್ಲಿ ಬಂದು
ನೋಡಿ, ಅಷ್ಟೊಂದು ಚೆನ್ನಾಗೈತಿ.
ದಾರ ಕಟ್ಟಿದ್ದರೆ ಮನಸ್ಸಿನಾಗ ಅವ್ರು ಏನು ಅಂದ್ಕೊಂಡಿದ್ದೇ ಆಗುವ ಸಾಧ್ಯತೆ ಇದೆ. ಅವರ ಮನಸ್ಸಿನಲ್ಲಿ ಏನಾದರೂ ಬೇಡಿಕೊಂಡು ನನಗೆ ಈ ಥರ ಹಿಂಗೆ ಒಳ್ಳೆಯದಾಗಲಿ ಅಂಥೇಳಿ ಬೇಡಿಕೊಂಡು ದಾರ ಕಟ್ಟಿದರೆ ಒಳ್ಳೆಯದಾಗ್ತದೆ, 100% ಒಳ್ಳೆಯದು. ಮಹಾರಾಷ್ಟ್ರ ನಾಗಪುರ ಮಹಾಲಕ್ಷ್ಮಿಯ ದೇವಿಯ ಒಂದು ಸನ್ನಿಧಿ, ಟೆಂಪಲ್, ದೇವಸ್ಥಾನ. ನಾನು ಎಲ್ಲ ರೀತಿ ಹೇಳ್ತಾ ಇರ್ತೀನಿ, ಯಾಕಂದರೆ ನಮ್ಮ ಉತ್ತರ ಕರ್ನಾಟಕವು ಮತ್ತು ಬೆಂಗಳೂರು ಎಲ್ಲ ಭಾಗದವರಿಗೂ ಗೊತ್ತಾಗಬೇಕು. ಮನಸ್ಸಿನ ಇಚ್ಛೆಯನ್ನು ಈಡೇರಿಸುವ ಮಹಾತಾಯಿ Lakshmi ದೇವಿಯ ಒಂದು ಟೆಂಪಲ್ ದೇವಸ್ಥಾನದಲ್ಲಿ ಒಳ್ಳೆ ಚರಿತ್ರೆ ಐತೆ.
ನಾವು ಇಲ್ಲಿ ಬಂದೀವಿ. ಯೂಟ್ಯೂಬ್ ಸ್ಟಾರ್ಟ್ ಆಗ್ಯದ.
ಮಾಲ್ಗಂಬ ದೇವಿಗೆ ದೀಪ ಹಚ್ಚುವ ಒಂದು ಮಾಲ್ಗಂಬ ಅಂತಾರೆ ಇಲ್ಲಿ, ದೀಪದ ಕಂಬ.
ಬರ್ರಿ, ಜಲ್ದಿ ಬರ್ರಿ, ಫಾಸ್ಟ್.
ಮಹಾಲಕ್ಷ್ಮೀ ಮಾತಾ ಕಿ ಜೈ. ದರ್ಶನ ಮಾಡಿಕೊಂಡು ಹೊರಗಡೆ ಬಂದು ಇಲ್ಲಿ ಇಡುವೆ ಫೋಟೋ ಮಾಡ್ತಾ ಇದ್ದೆವು ನೋಡಿ. ಮಹಾಲಕ್ಷ್ಮಿ ಮಾತಾ ಕಿ ಜೈ. Thank you, bye.